ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಸರಳವಾಗಿ ಪ್ಯಾಂಟನ್ನು ಸ್ಟಿಚ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರು ಸ್ನೇಹಿತರೆ, ನಾನು ಯಾವ ಮ್ಯೂಸಿಕ್ ಹಾಕಿ ನಾನು ಕೆಲವೊಂದು ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತಿದ್ದೆ. ಬಟ್ ನಾನು ಇವತ್ತು ವಾಯ್ಸ್ ಓವರ್ ಕೊಟ್ಟು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡೋದಕ್ಕೋಸ್ಕರ ನಾನು ಈ ವಾಯ್ಸ್ ಓವರನ್ನು ಕೊಡ್ತಾ ಇದ್ದೀನಿ. ಇದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಸ್ನೇಹಿತರೆ, ಇದಕ್ಕೆ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇಲ್ಲ. ಸ್ನೇಹಿತರೆ ನೋಡಿ, ನಾವು ಇವಾಗ ಮೊದಲಿಗೆ ಬಂದು ಫ್ರಂಟನ್ನು ಪಾಕೆಟನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದ್ರದ್ದು ನಿಮ್ಮದು ಪಾರ್ಟ್ ಪಾರ್ಟ್ ಆಗಿ ನಾನು ವಿಡಿಯೋ ಹಾಕಿದ್ದೆ, ವಿತ್ ಮ್ಯೂಸಿಕ್ ಹಾಕಿದ್ದೆ ಸ್ನೇಹಿತರೆ, ವಾಯ್ಸ್ ಓವರ್ ಕೊಟ್ಟಿಲ್ಲ. ಹಾಗಾಗಿ ನಾನು ಇವತ್ತು ನಿಮಗೆ ಸ್ಟಾರ್ಟಿಂಗಲ್ಲಿ ಮೊದಲಿಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಪಾಕೆಟ್ಗೆ ನಾವು ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ, ನೀವು ಯಾವ ಸೈಜಿಗೆ ಪಾಕೆಟ್ ನಾವು ಕಟ್ ಮಾರ್ಕ್ ಮಾಡ್ಕೊಂಡಿರೋ ಅಷ್ಟನ್ನು ನೀವು ಕಟ್ ಮಾಡಿ. ಹಾಗೆ ನೋಡಿ, ಪಾಕೆಟ್ ಎರಡು ಪಾಕೆಟನ್ನು ನಾನು ಇದರಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬಟ್ಟೆ ಪ್ಯಾಂಟ್ ಬಟ್ಟೆಯಲ್ಲೇ ಉಳಿದ್ರೆ ನೀವು ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಎಕ್ಸ್ಟ್ರಾ ಬಟ್ಟೆ ಕೂಡ ಯೂಸ್ ಮಾಡ್ಬೋದು. ನಾನು ಬಂದು ಇದರಲ್ಲಿ ಎಕ್ಸ್ಟ್ರಾ ಇತ್ತು, ಹಾಗಾಗಿ ನಾನು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಸೈಜ್ ಬಂದು ತೋರಿಸ್ತೀನಿ ನೋಡಿ, 12.5 ಇಂಚು ಲೆಂತ್ ಇದೆ ಟೋಟಲ್ ಬಂದು. ಹಾಗೆ 6.25 ಇಂಚು ನಾನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ 12.5 12.5 ಹಿಂಗಿದೆ ಇದು. ನಾವು ಇದನ್ನು ಫೋಲ್ಡ್ ಮಾಡಿದಾಗ ನಮಗೆ ಆ ರೀತಿ ಪಾಕೆಟ್ ಅನ್ನೋದು ರೆಡಿ ಆಗುತ್ತೆ. 12.5 ಇಂಚು ಲೆಂತು, 12.5 ಇಂಚು ವಿಡ್ತು, ಅಂದರೆ 6.5 6.25 ಇಂಚು ಅಗಲ ಆಗುತ್ತೆ. 6.5 ಇಂಚು 6.25 ಇಂಚು ಆಗುತ್ತೆ. ನೋಡಿ, ಇದನ್ನು ಕೆಳಗಡೆ ಇಟ್ಟು ಈ ರೀತಿ ನಾವು ಪಾಕೆಟ್ ಮಾರ್ಕಿಂಗ್ ಮಾಡಿ ಕಟ್ ಮಾಡ್ಕೊಂಡಿದ್ದೀವಿ, ಅದನ್ನು ಇಟ್ಟು ಒಂದು ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ, ಒಂದು ಕಿನಾರ ಸ್ಟಿಚ್ ಬಿಟ್ಕೋಬೇಕು ನಾವು. ಬಿಟ್ಕೊಂಡ ನಂತರ ನೋಡಿ, ಈ ಥರ ನಾವು ಗೀರ್ಕೊಂಡು ಕ್ಲೀನಾಗಿ ಮೇಲ್ಗಡೆಗೆ ಒಂದು ಕಿನಾರ ಸ್ಟಿಚ್ ಬಿಟ್ಕೊಳ್ಳೋಣ. ಸ್ನೇಹಿತರೆ, ಇದಕ್ಕೆ ನಾವು ಬೇರೆ ಬಟ್ಟೆ ಹಚ್ಚಿದಾಗ ನಾವು ಅದಕ್ಕೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಬಟ್ಟೆ ಹಚ್ಬೇಕು 1 ಇಂಚು. ಇಲ್ಲಿ ಫೋಲ್ಡಿಂಗ್ ಮಾಡ್ತೀವಲ್ಲ, ಇಲ್ಲಿ ಸ್ಟಿಚ್ ಬಿಡ್ತಾ ಇದೀವಿ ಇದಕ್ಕೆ. ನೋಡಿ, ಇದನ್ನು ಕೂಡ ಅಷ್ಟೇ ಸೇಮ್ ಅದೇ ರೀತಿ ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾವು ಪಾಕೆಟ್ಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ಇವಾಗ ಕೆಳಗಡೆ ನಾವು ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಪಾಕೆಟ್ ಅನ್ನೋದು ಈ ರೀತಿ ನಮಗೆ ರೆಡಿ ಆಯಿತು. ಇವಾಗ ಇದನ್ನ ಕೆಳಗಡೆಗೆ ನೋಡಿ, ಸೆಂಟರ್ಗೆ ನಾವು ಫೋಲ್ಡ್ ಮಾಡ್ಕೊಂಡು ಕೆಳಗಡೆಗೆ ನಾವು ಒಂದು ಸ್ಟಿಚ್ ಬಿಟ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ದಯವಿಟ್ಟು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಇವಾಗ ಕೆಳಗಡೆ ನಾವು ಇನ್ನೊಂದು ಸ್ಟಿಚ್ ಬಿಟ್ಕೋಬೇಕು, ಮೇಲ್ಗಡೆ ಅದನ್ನು ಫೋಲ್ಡ್ ಮಾಡಿ. ನೋಡಿ ಸ್ನೇಹಿತರೆ, ಕೆಳಗಡೆ ನಾವು ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ಇವಾಗ ನಮಗೆ ಪಾಕೆಟ್ ಈ ರೀತಿ ರೆಡಿ ಆಯಿತು ನಮಗೆ. ಇವಾಗ ಮೇಲ್ಗಡೆಗೆ ಹಾಗೆ ಸೈಡಿಗೆ ನಾವು ಸ್ಟಿಚ್ ಬಿಟ್ಕೋಬೇಕು. ನೋಡಿ, ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಬಿಟ್ಕೋಬೇಕು. ಹಾಗೆ ಸೊಂಟದ ಅಳತೆ ನಾವು 4 ಇಂಟು 40 ಸೊಂಟದ ಅಳತೆ 4ರಲ್ಲಿ ಒಂದು ಭಾಗ ನಾವು ಏನು ಇಟ್ಕೊಂಡಿರ್ತೀವಿ ಫ್ರಂಟಲ್ಲಿ, ಅದು ಕರೆಕ್ಟಾಗಿ ಇದೆಯಲ್ಲ ಅಂತ ಒಂದ್ಸರಿ ಟೇಪ್ ಮಾಡ್ಕೊಂಡು ನೋಡಿ. ಕರೆಕ್ಟಾಗಿದ್ದರೆ ನೀವು ಅಲ್ಲಿಗೆ ಆ ಸ್ಟಿಚ್ಚನ್ನು ಬಿಡಿ.
ನೋಡಿ, ಈ ಥರ ಎಕ್ಸಸರಿ ಬಟ್ಟೆನೆಲ್ಲ ಕಟ್ ಮಾಡ್ಕೊಂಬಿಡಿ. ಸ್ನೇಹಿತರೆ, ಇದು 10th class ಹುಡುಗಂದು ಯೂನಿಫಾರ್ಮು ಪ್ಯಾಂಟ್ ಕಟ್ಟಿಂಗು. ಹಾಗಾಗಿ ಇದರಲ್ಲಿ ನಾರ್ಮಲ್ ನಾವು ದೊಡ್ಡವ್ರ ಪ್ಯಾಂಟಿಗೂ ಹಾಗೆ ಜೆಂಟ್ಸ್ ಪ್ಯಾಂಟಿಗೂ ಈ ಪ್ಯಾಂಟಿಗೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಏನಂದ್ರೆ ಇದರಲ್ಲಿ ಪಾಕೆಟ್ ಇಲ್ಲ ನಮಗೆ, ಇದರಲ್ಲಿ ಪಾಕೆಟ್ ಇಲ್ಲ. ಕೆಲವೊಂದು ಇರುತ್ತೆ ಸ್ನೇಹಿತರೆ ಚೇಂಜಸ್ಸು, ಬಟ್ ಆಲ್ಮೋಸ್ಟ್ ಆಲ್ 90% ಸೇಮ್ ಇರುತ್ತೆ, ಒಂದು 10% ಅಷ್ಟೇ ಡಿಫ್ರೆಂಟ್ ಇರುತ್ತೆ. ಅದರಲ್ಲಿ ನಾವು ಗ್ರಿಪ್ ಹಾಕ್ತೀವಿ ಸೊಂಟಕ್ಕೆಲ್ಲ. ನೋಡಿ, ಇದು ನಮಗೆ ಎರಡು ಪಾಕೆಟನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಈ ರೀತಿ ಆಯಿತು ಸ್ನೇಹಿತರೆ. ನೋಡಿ, ಇವಾಗ ನಾವು ಬ್ಯಾಕ್ ಪಾಕೆಟನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಇದು ಬ್ಯಾಕ್ ಪಾರ್ಟ್ ಎರಡು, ನಾವು ಇಂಟು ಮಾರ್ಕ್ ಹಾಕೋಬೇಕು ಎರಡಕ್ಕೂ ಕೂಡ. ನಮಗೆ ಅಪೋಸಿಟ್ ಅಲ್ಲಿ ಹಾಕೊಂಡ್ರೆ ನಮ್ಗೆ ಈಸಿಯಾಗಿ ಲೆಫ್ಟ್ ರೈಟು ಅನ್ನೋದು ಸಿಕ್ಬಿಡುತ್ತೆ. ನೋಡಿ, ಇವಾಗ ನಾವು ಬ್ಯಾಕ್ ಸೈಡ್ ಒಂದು ಡಾಟ್ ಬರುತ್ತೆ ನೋಡಿ, 1 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಿ. ಇದು ಕೂಡ ಕಟಿಂಗ್ ವಿಡಿಯೋ ಹಾಕಿ ಸ್ನೇಹಿತರೆ, ದಯವಿಟ್ಟು ನೋಡದೇ ಇದ್ದವ್ರು ನೋಡಿ. ಅಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಎರಡು ಸೈಡ್ ಕೂಡ ಒಂದೇ ಹತ್ರ ಬರಂಗೆ ನಾವು ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಡಾಟ್ ಅನ್ನ ನಾವು 1 ಇಂಚು ಬಿಟ್ಟಿರ್ತೀವಿ ಸ್ನೇಹಿತರೆ. ಆ 1 ಇಂಚು ಡಾಟ್ ಅನ್ನ ಹಿಡಿಯೋಣ ನಾವು. ನೋಡಿ, ಇದಕ್ಕೆ ಒಂದು ಬಲಗಡೆ ಸೈಡ್ ನಾವು ಒಂದು ಪಾಕೆಟ್ ಅನ್ನು ಮಾಡ್ಕೋಬೇಕು. ಇಲ್ಲ ಅಂದ್ರೆ ಸ್ನೇಹಿತರೆ ಎರಡಕ್ಕೂ ಕೂಡ ನೀವು ಪಾಕೆಟ್ ಮಾಡ್ಬೋದು. ಇದು ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ ನಾವು ಆಪ್ಷನಲ್ ಒಂದು ಬೇಕಾದ್ರೆ ಮಾಡ್ಬೋದು. ಸ್ಕೂಲ್ ಯೂನಿಫಾರ್ಮ್ಗೆ ಇಲ್ಲದ್ರೂ ನಡೆಯುತ್ತೆ ಸ್ನೇಹಿತರೆ, ಮಾಡೋದು ಬೆಟರು. ನೋಡಿ, ಇವಾಗ ನಾನು ಬಲಗಡೆ ಅದಕ್ಕೆ ಒಂದು ಪಾಕೆಟ್ ಅನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಡಾಟ್ ಏನು ಹಿಡಿದಿದ್ದೀವಿ ಆ ಪಾಯಿಂಟ್ ಅಲ್ಲಿ ನಮಗೆ ಒಂದು ಪಾಕೆಟ್ ಬರಬೇಕು. ನೋಡಿ, ಅದಕ್ಕೆ ನಾನು ಕಟ್ ಮಾಡ್ಕೊಂಡಿದ್ದೀನಿ ಒಂದು ಪೀಸನ್ನು ನೀವು ಸ್ನೇಹಿತರೆ. ನೋಡಿ, ಸುಮಾರು ಒಂದು 7 ಇಂಚು ಅಗಲ ಇದೆ ಇದು, ಒಂದು 15 ಇಂಚು ಲೆಂತ್ ಇರೋದು ಬೇಕು ನಮಗೆ. 7 ಇಂಚು ಅಗಲ ಅಂದರೆ ನಮಗೆ ಪಾಕೆಟ್ ಬಂದು ರೆಡಿ ಬಂದು 4.75 ಇಂಚು ಇದ್ರೆ ಸಾಕು ಇದಕ್ಕೆ. ಹಾಗಾಗಿ ನಾವು ಒಂದು 7 ಇಂಚು ಅಗಲ ತಗೋಬೇಕು. ಎಕ್ಸ್ಟ್ರಾ ಏನೆಲ್ಲ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ನಮಗೆ ಎಕ್ಸ್ಟ್ರಾ ಬೇಕು. ಹಾಗಾಗಿ ನೋಡಿ, ಇನ್ನೂ ಒಂದು ಪಟ್ಟಿನ ಒಂದು 2.5 ಇಂಚು ಅಗಲ ಹಾಗೆ 7 ಇಂಚು ಉದ್ದದಷ್ಟು ಇನ್ನೊಂದು ಪಟ್ಟಿನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇದನ್ನ ಮೇಲ್ಗಡೆ ಇಟ್ಟು ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ತುಂಬಾ ಈಸಿ ಮೆಥಡ್ ಇದು ಪಾಕೆಟ್ ಇದು. ಈ ಥರ ನೀವು ಪಾಕೆಟನ್ನು ಸ್ಟಿಚ್ ಮಾಡ್ಬೋದು. ನೋಡಿ, ನಾನು 4.75 ಇಂಚು ಪಾಕೆಟನ್ನು ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಇಟ್ಟು ಅದನ್ನ ಮೇಲ್ಗಡೆಯಿಂದ ಸ್ಟಿಚ್ ಮಾಡ್ತೀನಿ ಸ್ನೇಹಿತರೆ. ಇನ್ನೂ ಒಂದು ಮೆಥಡ್ ಇದೆ ಇದರಲ್ಲಿ. ಕೆಳಗಡೆ ಬೇರೆ ಬಟ್ಟೆ ಕಲರ್ ಬಟ್ಟೆ ಆಯ್ತು ಅಂದ್ರೆ ನಮಗೆ ಕೆಳಗಡೆ ಇಟ್ಟು ನಾವು ಪಾಕೆಟನ್ನು ಮೇಲ್ಗಡೆಯಿಂದ ಅಟ್ಯಾಚ್ ಮಾಡ್ಕೋಬೇಕು, ಅದು ಬೇರೆ ರೀತಿ ಇದೆ. ಇದು ನಿಮಗೆ ತುಂಬಾ ಈಸಿ ಮೆಥಡ್ ಅಲ್ಲಿ ಈ ರೀತಿ ನೀವು ಪಾಕೆಟನ್ನು ಟ್ರೈ ಮಾಡಿ. ಇದು ಬ್ಯಾಕ್ ಪಾಕೆಟ್ ತುಂಬಾ ಸಿಂಪಲ್ ಆಗಿರುತ್ತೆ, ಈ ರೀತಿ ಟ್ರೈ ಮಾಡಿ ನೀವು. ನೋಡಿ, ಇವಾಗ ಎರಡನ್ನೂ ಇಟ್ಟು ನಾವು ಏನು ಮಾರ್ಕ್ ಮಾಡ್ಕೊಂಡಿದ್ವಿ 4.75 ಇಂಚಿಗೆ ಒಂದು 1/4 ಇಂಚಿನಷ್ಟು ಕಿನ್ನರ ಬಿಟ್ಟು ನೀವು ಸ್ಟಿಚನ್ನು ಬಿಟ್ಕೋಬೇಕು. ಎರಡಕ್ಕೂ ಕೂಡ ಅಷ್ಟೇ, ಎರಡು ಕೂಡ ಅಷ್ಟೇ ಈಕ್ವಲ್ ಆಗಿರಬೇಕು. ಒಂದು ಸ್ವಲ್ಪನೂ ಹೆಚ್ಚು ಕಮ್ಮಿ ಬಂದರೆ ಪಾಕೆಟ್ ಅನ್ನೋದು ನೀಟಾಗಿ ಬರಲ್ಲ ಸ್ನೇಹಿತರೆ ಅದು. ಹಾಗೆ ಇದಕ್ಕೆ ನೋಡಿ, ನಾವು ಡಾಟ್ ಇರುತ್ತಲ್ಲ ಸೆಂಟರ್ಗೆ ನಾವು ಒಂದು ಲೂಪ್ಸ್ ಬೇಕಾದ್ರೂ ಹಾಕ್ಬೋದು. ಬಟ್ ಇದು ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ ನಾನು ಹಾಕಿಲ್ಲ ಇದಕ್ಕೆ. ನಾವು ಅದಕ್ಕೆ ಹೇಳಿದೆ ನಿಮಗೆ, ಜೆಂಟ್ಸ್ ಪ್ಯಾಂಟ್ ಏನಾದರೂ ನಾವು ಸ್ಟಿಚ್ ಮಾಡಿದ್ರೆ ಅದಕ್ಕೆಲ್ಲ ಲೂಪ್ಸು ಆಮೇಲೆ ಬಟನ್ ಎಲ್ಲ ಹಾಕ್ಬೇಕು. ನಾವು ಬಟನ್ ಹಾಕ್ಲಿಕ್ಕೆ ಒಂದು ಲೂಪ್ಸ್ ಹಾಕಬೇಕು. ಆದರೆ ಇದು ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ ಇದು ಅವಶ್ಯಕತೆ ಇಲ್ಲ. ಅದಕ್ಕೆ ಹೇಳಿದೆ ನಿಮಗೆ ಸ್ವಲ್ಪ ಚೇಂಜಸ್ ಇರುತ್ತೆ ಜೆಂಟ್ಸ್ ಪ್ಯಾಂಟಿಗೂ ಇದಕ್ಕೂ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರುತ್ತೆ, ಬಟ್ ಸೇಮ್ ಅದರ್ವೈಸ್ ಎಲ್ಲ ಆಲ್ಮೋಸ್ಟ್ ಆಲ್ ಚೆನ್ನಾಗಿ ಪರ್ಫೆಕ್ಟ್ ಆಗಿರುತ್ತೆ. ನೋಡಿ, ಇವಾಗ ಎಕ್ಸ್ಟ್ರಾ ಇರೋದನ್ನು ನಾವು ಮೂಲಿನ ಕಟ್ ಮಾಡ್ಕೋಬೇಕು, 4 ಮೂಲಿನ ಕಟ್ ಮಾಡ್ಕೋಬೇಕು. ನಾವೇನು ಈ ಪಾಕೆಟಿಗೆ ನಮ್ಮ ಅದನ್ನು ಸ್ಟಿಚ್ ಬಿಟ್ಟಿದ್ದೀವಿ ನೋಡಿ, ಈ ಥರ 4 ಮೂಲೆಗೂ ನಮಗೆ ನೀಟಾಗಿ ಬರಂಗೆ ನಾವು ಕಟ್ ಮಾಡ್ಕೋಬೇಕು.
ಸ್ನೇಹಿತರೆ ನೋಡಿ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತುಂಬ ಜನ ನೋಡ್ತಾರೆ ಬಟ್ ಲೈಕ್ ಮಾಡಲ್ಲ. ನಿಮಗೆ ಒಂದು ಲೈಕು ನಮಗೊಂದು ಮೋಟಿವೇಶನ್ ಇರುತ್ತೆ ನಮಗೆ. ಸ್ನೇಹಿತರೆ ನೋಡಿ, ಜೆಂಟ್ಸ್ದು ನಾವೆಲ್ಲ ವೀಡಿಯೋಸ್ ಮಾಡ್ತೀವಿ, ನಮಗೆ ತುಂಬ ವ್ಯೂಸ್ ಬರಲ್ಲ ಸ್ನೇಹಿತರೆ. ಏನಕ್ಕಂದರೆ ನೋಡಿ, ಆಡಿಯನ್ಸ್ ಕಮ್ಮಿ ನಮಗೆ ಜೆಂಟ್ಸ್ ಆಡಿಯನ್ಸ್ ಕಮ್ಮಿ ಇರ್ತಾರೆ, ಹಾಗಾಗಿ ನಮಗೆ ವ್ಯೂಸ್ ಬರಲ್ಲ. ಬಂದು ನೀವು ನೋಡ್ತಾ ಇರೋರು ದಯವಿಟ್ಟು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗದೇ ಇದ್ರೂ ಕೂಡ ನಿಮ್ದು ಏನು ಸಮಸ್ಯೆ ಇದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾವು ನೆಕ್ಸ್ಟ್ ನಿಮಗೆ ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಒಂದು ಕಮೆಂಟು ಒಂದು ಲೈಕು ನಮಗೆ ಇನ್ನೂ ಒಂದು ವಿಡಿಯೋ ಮಾಡಲಿಕ್ಕೆ ಮೋಟಿವೇಶನ್ ಕೊಡುತ್ತೆ. ಹಾಗಾಗಿ ನೋಡಿ ನಾನು ಸ್ನೇಹಿತರೆ, ವ್ಯೂಸೇ ಬರಲ್ಲ ನಮಗೆ. ಏನಕ್ಕಂದರೆ ಇವು ಆಡಿಯನ್ಸ್ ಕಮ್ಮಿ ಇರೋದ್ರಿಂದ ನಮಗೆ ವ್ಯೂಸ್ ಬರಲ್ಲ. ಇದು ನೋಡೋರು ಕಮ್ಮಿ. ಇದನ್ನು ಪ್ಯಾಂಟು ಹಾಗೆ ಶರ್ಟ್ ಕಟ್ಟಿಂಗ್ ಎಲ್ಲ ಕನ್ನಡದಲ್ಲಿ ಕಮ್ಮಿ, ಹಿಂದಿಯಲ್ಲಿ ಜಾಸ್ತಿ ನೋಡ್ತಾರೆ ಸ್ನೇಹಿತರೆ. ನಮಗೆ ಹಿಂದಿ ಬರಬೇಕಲ್ಲ, ಹಾಗಾಗಿ ನಮ್ಮ ಕನ್ನಡ ಆಡಿಯನ್ಸು ನಮ್ಮನ್ನು ಸಪೋರ್ಟ್ ಮಾಡಿ. ಏನೋ ಗೊತ್ತಿರೋದನ್ನು ನಮಗೆ ಗೊತ್ತಿರೋದನ್ನು ಹೇಳ್ಕೊಡ್ತೀವಿ. ನೋಡಿ, ಇವಾಗ ಅದನ್ನು ಫೋಲ್ಡ್ ಮಾಡಿ ನಾವು ಎಷ್ಟು ಅಗಲ ಒಂದು ಹಾಫ್ ಇಂಚಿನಷ್ಟು ಫೋಲ್ಡಿಂಗ್ ಮಾಡ್ಕೊಂಡು ಒಂದು ಪಟ್ಟಿ ಮಾಡ್ಬೇಕು ಅದರಲ್ಲಿ. ನೋಡಿ, ಫೋಲ್ಡಿಂಗ್ ಮಾಡ್ಕೊಂಡು ಈ ಥರ ಒಳಗಡೆ ಹಾಕಿಬಿಡಿ. ಇದು ತುಂಬ ಸಿಂಪಲ್ ಐಡಿಯಾ ಸ್ನೇಹಿತರೆ. ಇದು ಇನ್ನೂ ಒಂದು ಮೆಥಡ್ ಇದೆ, ಅದು ಹೊಸಬರಿಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ಇದನ್ನು ಎಲ್ಲರೂ ಮಾಡ್ಬೋದು, ಇದು ತುಂಬ ಈಸಿ. ಬಟ್ ಬಟ್ಟೆ ಅದೇ ಕಲರ್ದೇ ಇರಬೇಕು. ನೋಡಿ, ಈ ಥರ ರೆಡಿ ಆಯಿತು. ಇವಾಗ ಒಳಗಡೆ ಕ್ಲೀನಾಗೆಲ್ಲ ಎರಡು ಪೀಸನ್ನು ಹಾಕಿ ಈ ಥರ ನಾವು ಸೈಡು ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಎರಡು ಕಡೆಗೂ ನಾವು ಜಾಯಿಂಟ್ ಮಾಡ್ಕೊಳ್ಳೋಣ. ಹಾಗೆ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಬಿಡೋಣ. ನೋಡಿ ಸ್ನೇಹಿತರೆ, ಈ ಥರ ಪಾಕೆಟ್ ರೆಡಿ ಆಯಿತು. ಇವಾಗ ನಾವು ಒಳಗಡೆ ಅದನ್ನು ಜಾಯಿಂಟ್ ಮಾಡೋಣ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡು ನಮಗೆ ಪಾಕೆಟ್ ಲೆಂತ್ ಒಂದು ಸ್ನೇಹಿತರೆ 5.5 ಇಂಚು ನಮಗೆ ಪಾಕೆಟ್ ರೆಡಿ ಸಿಕ್ಕರೆ ಸಾಕು ಒಳಗಡೆಗೆ. ಅಷ್ಟು ಬಿಟ್ಕೊಂಡು ನೀವು ಉಳಿದನ್ನು ಒಂದು ನ್ಯಾಚ್ ಹಾಕೊಂಬಿಡಿ ಅಲ್ಲಿಗೆ. ನೋಡಿ, ಸಿಂಪಲ್ ಆಗಿ ಎರಡು ಕಡೆ ಸೈಡು ನಾವು ಒಂದು ಸ್ಟಿಚ್ ಬಿಟ್ಕೊಂಡ್ರೆ ಸಾಕಾಗುತ್ತೆ. ಒಂದು ಸ್ಟಿಚ್ ಬಿಟ್ಕೊಂಡು ಅದನ್ನು ಟರ್ನ್ ಮಾಡಿ ನಾವು ಮೇಲ್ಗಡೆ ಇನ್ನೂ ಒಂದು ಸ್ಟಿಚ್ ಬಿಡಬೇಕು. ನೋಡಿ ಸ್ನೇಹಿತರೆ, ಪಾಕೆಟು ಈ ರೀತಿ ನಾವು ಟರ್ನ್ ಮಾಡ್ಕೊಂಡಿದ್ವಿ. ಟರ್ನ್ ಮಾಡ್ಕೊಂಡು ಇವಾಗ ಸುತ್ತಲಿಗೆ ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ಮೊದಲಿಗೆ ಬಂದು ನೋಡಿ, ಮೇಲ್ಗಡೆಗೆ ಒಂದು ಸ್ಟಿಚ್ ಬಿಟ್ಕೋಬೇಕು ಸ್ನೇಹಿತರೆ. ಪಾಕೆಟ್ ಏನು ನಾವು ರೆಡಿ ಮಾಡ್ಕೊಂಡಿದ್ವಿ ಅದ್ರ ಮೇಲ್ಗಡೆಗೆ ಅದನ್ನು ಫೋಲ್ಡಿಂಗ್ ಮಾಡಿ ನಾವು ಕ್ಲೀನಾಗಿ ಸ್ಟಿಚ್ ಬಿಟ್ಕೋಬೇಕು. ಸ್ನೇಹಿತರೆ, ಸ್ವಲ್ಪ ವೀಡಿಯೋನ ಫಾಸ್ಟ್ ಮಾಡಿದ್ದೀನಿ, ಏನಕ್ಕಂದರೆ ಇದು ಸುಮಾರು ನೋಡಿ 1.5 ತಾಸಿದೆ ಇದು. ಹಂಗಾಗಿ ನಾವು ಸ್ವಲ್ಪ ವೀಡಿಯೋನ, ಏಕೆಂದರೆ ಡಾಟಾ ಸಿಕ್ಕಾಪಟ್ಟೆ ಬೇಕು ಸ್ನೇಹಿತರೆ, ಒಂದು ವೀಡಿಯೋಕ್ಕೆ ನಮಗೆ ತುಂಬ ಡಾಟಾ ಬೇಕು. ಹಾಗಾಗಿ ವಿಡಿಯೋ ಲೆಂತ್ ಮಾಡಿಲ್ಲ, ಸ್ವಲ್ಪ ಸ್ಲೋ ಫಾಸ್ಟ್ ಮೋಷನ್ ಮಾಡಿದ್ದೀನಿ. ಬಟ್ ನಾನು ಹೇಳಿದ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ನಿಮಗೆ. ಇನ್ನೂ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಜಾಸ್ತಿ ಜನ ಕಮೆಂಟ್ ಮಾಡಿದಷ್ಟು, ಲೈಕ್ ಮಾಡಿದಷ್ಟು ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ. ನೆಕ್ಸ್ಟ್ ಬರೋ ಟಾಪಿಕ್ ನಾವು ವಿಡಿಯೋ ಮಾಡ್ತೀವಿ ಸ್ನೇಹಿತರೆ. ನೋಡಿ, ಇವಾಗ ಪಾಕೆಟ್ಗೆ ನಾವು ಮೇಲ್ಗಡೆಗೆ ಸ್ಟಿಚ್ ಬಿಟ್ಕೋಬೇಕು. ನೋಡಿ, ಮೇಲ್ಗಡೆಗೆ ನಾವು ಜಾಯಿಂಟನ್ನು ಮಾಡ್ಕೋಬೇಕು ಅದನ್ನು. ನೋಡಿ, ಪಾಕೆಟ್ ಅನ್ನೋದು ನಮಗೆ ಕಂಪ್ಲೀಟಾಗಿ ರೆಡಿ ಆಯ್ತು. ಇವಾಗ ನೋಡಿ, ಇಷ್ಟು ಸಿಂಪಲ್ ಆಗಿ ನೀವು ಪಾಕೆಟನ್ನು ಹೊಸಬರಾಗಿದ್ದರೆ ಈ ಮೆಥಡಲ್ಲಿ ಫಾಲೋ ಮಾಡಿ ಸ್ನೇಹಿತರೆ. ಇದರಲ್ಲಿ ತುಂಬ ನೀಟ್ನೆಸ್ ಬರಬೇಕು ಸ್ನೇಹಿತರೆ. ನಾವು ಇದು ಯೂನಿಫಾರ್ಮ್ ಆಗಿರೋದ್ರಿಂದ ನಿಮಗೆ ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ಒಂದೊಂದು ವೀಡಿಯೋಸ್ ಒಂದೊಂದು ಪಾರ್ಟು ಒಂದೊಂದು ವೀಡಿಯೋಸ್ ಮಾಡ್ತೀವಿ ಸ್ನೇಹಿತರೆ, ತುಂಬ ಲೆಂತ್ ಆಗುತ್ತೆ ಇವೆಲ್ಲ. ನೋಡಿ, ಇವಾಗ ನಾವು ಬ್ಯಾಕ್ ಪಾರ್ಟಿಗೆ ಫ್ರಂಟ್ ಪಾರ್ಟನ್ನು ಅಟ್ಯಾಚ್ ಮಾಡೋಣ. ನೋಡಿ, ಫ್ರಂಟ್ ಪಾರ್ಟಿಗೆ ನಾವು ಆಲ್ರೆಡಿ ಪಾಕೆಟನ್ನು ಮಾಡ್ಕೊಂಡಿದ್ದೀವಿ, ನಿಮ್ಗೆ ಹಿಂದೆ ನೋಡಿದ್ದೀರಾ. ಹಾಗೆ ನೋಡಿ, ಇವಾಗ ಬ್ಯಾಕ್ ಪಾರ್ಟಿಗೆ ಮಾಡ್ಕೊಂಡಿದ್ದೀವಿ. ಇವಾಗ ಎರಡನ್ನೂ ಸೇರಿಸಿ ನಾವು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಇಟ್ಟು ನಾವು ಒಂದು ಹಾಫ್ ಇಂಚ್ ಮಾರ್ಜಿನಷ್ಟು ನಾವು ಸ್ಟಿಚ್ ಬಿಟ್ಕೋಬೇಕು. ನೋಡಿ, ಕರೆಕ್ಟಾಗಿದೆಲ್ಲ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ. ಈ ಥರ ಕೆಳಗಡೆಗೆ ನಾವು ಬ್ಯಾಕ್ ಪಾರ್ಟನ್ನು ಇಟ್ಟು ಮೇಲ್ಗಡೆಗೆ ಫ್ರಂಟ್ ಪಾರ್ಟನ್ನು ಇಟ್ಟು ನಾವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಎರಡೂ ಕಾಲ್ದು ನಾವು ಅದೇ ರೀತಿ ನಾವು ಫ್ರಂಟ್ ಪಾರ್ಟ್ ಎರಡನ್ನೂ ಅಟ್ಯಾಚ್ ಮಾಡ್ಕೋಬೇಕು. ಈ ರೀತಿ ಅಟ್ಯಾಚ್ ಮಾಡ್ಕೊಂಡು ಇದಕ್ಕೆ ನಾವು ಓವರ್ಲಾಕನ್ನು ಮಾಡ್ಕೋಬೇಕು. ನೋಡಿ, ಕಂಪಲ್ಸರಿ ಸ್ನೇಹಿತರೆ ಓವರ್ಲಾಕು ಬೇಕೇ ಬೇಕು ಪ್ಯಾಂಟಿಗೆಲ್ಲ. ನಮಗೆ ಪ್ಯಾಂಟು ಹಾಗೆ ಶರ್ಟಿಗೆಲ್ಲ ಓವರ್ಲಾಕ್ ಮಾಡಲೇಬೇಕು ನಾವು ಕಂಪಲ್ಸರಿ. ಸ್ನೇಹಿತರೆ ನೋಡಿ, ನಾವು ಇವಾಗ ಎರಡಕ್ಕೂ ಓವರ್ಲಾಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಓವರ್ಲಾಕ್ ಮಾಡ್ಕೊಂಡ ನಂತರ ನಾವು ನೀಟಾಗಿ ಈ ಥರ ಓವರ್ಲಾಕ್ ಮಾಡ್ಕೋಬೇಕು. ನೋಡಿ, ಇವೆರಡು ಸೈಡು, ಮೂರು ಸೈಡು, ಒಂದು ಸೈಡ್ ಒಂದು ಕಾಲಿಗೆ ಬಂದು ಮೂರು ಸೈಡು ಓವರ್ಲಾಕ್ ಬರುತ್ತೆ. ಒಂದರಲ್ಲಿ ನಾವು ಸ್ಟಿಚ್ ಬಿಡೋದ್ರಿಂದ ಅದು ಕೂಡ ಅಷ್ಟೇ ಸ್ಟಿಚ್ಲೆಸ್ಸು ನಾವು ಮಾಡಬೇಕಂದ್ರೆ ಸ್ನೇಹಿತರೆ ಪಾಕೆಟ್ ಸೈಡ್ ಕೂಡ ಎರಡು ನಾಲ್ಕು ಬಿಟ್ಕೋಬೇಕಾಗುತ್ತೆ ನಾವು ಓವರ್ಲಾಕನ್ನು. ನೋಡಿ, ಇವಾಗ ಇಟ್ಟು ಒಂದು ಕಿನಾರೆ ಸ್ಟಿಚ್ ಬಿಡ್ತಾ ಇದ್ದೀನಿ ನಾನು. ಇದರಲ್ಲಿ ಡಬಲ್ ಸ್ಟಿಚ್ ಬೇಕಾದ್ರೂ ಬಿಡ್ಬೋದು, ಇಲ್ಲಾಂದರೆ ಗೋಡಾ ಸ್ಟಿಚ್ ಬೇಕಾದ್ರೂ ಬಿಡ್ಬೋದು ನಿಮ್ಮ ಇದು. ಬಟ್ ಇದ್ರ ಸ್ಟಿಚ್ ಲೆಸ್ ಕೂಡ ಮಾಡ್ಬೋದು ಸ್ನೇಹಿತರೆ ನಾವು. ನೋಡಿ, ಈ ನಾವು ಏನು ಅಟ್ಯಾಚ್ ಮಾಡ್ತಿದ್ವಿ ಇದನ್ನು ಸಪ್ರೇಟಾಗಿ ಎರಡಕ್ಕೂ ಕೂಡ ಓವರ್ಲಾಕ್ ಮಾಡ್ಕೊಂಡು ನಾವು ಸ್ಟಿಚ್ ಲೆಸ್ ಆಗಿ ಮಾಡ್ಬೋದು. ಅದಕ್ಕಾಗಿ ಅದು ಜೆಂಟ್ಸ್ ಪ್ಯಾಂಟಲ್ಲಿ ನಾವು ಅದೇ ಥರ ಮಾಡ್ತೀವಿ. ಸ್ಟಿಚ್ ಲೆಸ್ ಬೇಕಂದ್ರೆ ಇದು ಸ್ವಲ್ಪ ತುಂಬ ಈಸಿ ಸ್ನೇಹಿತರೆ, ಹೊಸಬರಿಗೆ ಇದು ಈಸಿ ಆಗುತ್ತೆ ಇದು. ನೋಡಿ, ಇವಾಗ ಇದೇ ಥರ ಅದಕ್ಕೂ ಕೂಡ ಇದೇ ಥರ ಸ್ಟಿಚ್ ಬಿಟ್ಕೊಳ್ಳೋಣ. ಸ್ನೇಹಿತರೆ, ದಯವಿಟ್ಟು ವಿಡಿಯೋದಲ್ಲಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಏನಾದ್ರು ಇವಾಗ ನೋಡ್ತಾ ಇದ್ದೆ ಸ್ಕಿಪ್ ಮಾಡಿದರೆ ಗೊತ್ತಾಗಲ್ಲ ಸ್ನೇಹಿತರೆ ನಾನು ಹೇಳಿದ್ದು, ಹಾಗಾಗಿ ಸ್ವಲ್ಪ ಹೊತ್ತಿಗೆ ಹೇಳ್ತಾ ಇರ್ತೀನಿ, ಹಾಗಾಗಿ ಲೈಕ್ ಮಾಡಿ ಅಂತ. ನೋಡಿ ಸ್ನೇಹಿತರೆ, ಇವಾಗ ಮೇಲ್ಗಡೆ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳ್ಳೋಣ. ನಾವು ಎರಡಕ್ಕೂ ಕಿನಾರ ಸ್ಟಿಚ್ಚನ್ನು ಬಿಟ್ಕೊಂಡಿದ್ದೀವಿ. ಇವಾಗ ಬಂದು ಸ್ನೇಹಿತರೆ ಇದಕ್ಕೆ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡೋಣ. ನೋಡಿ, ನಾನು ಈ ಥರ ಅಂಚ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಕೂಡ ನಾವು ಬೇರೆ ಮೆಥಡಲ್ಲಿ ರೆಡಿ ಮಾಡ್ಕೋಬೇಕು. ಬಟ್ ನಾನು ಇದಕ್ಕೆ ಅಂಚ್ ಪೀಸ್ ಇದೆ, ಅದನ್ನೇ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 7.75 ಇಂಚಿನಷ್ಟು ಕಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ ನಾನು ಎರಡು ಪಟ್ಟಿನ. ನೋಡಿ, ಈ ಥರ ಒಂದಕ್ಕೆ ಹಚ್ಕೊಂಡು, ಒಂದಕ್ಕಂದ್ರೆ ನಾವು ಎಡಗಡೆ ಸೈಡು ಇದನ್ನು ಹಚ್ಕೋಬೇಕು. ನೋಡಿ, ಇದು ಬಲಗಡೆಗೆ ಬರುತ್ತೆ, ಇದು ರೈಟ್ ಸೈಡ್ ಬರುತ್ತೆ, ಅದು ಲೆಫ್ಟ್ ಸೈಡ್ ಬರುತ್ತೆ. ನೋಡಿ, ಇವಾಗ ನಾವು ಪಟ್ಟಿಯನ್ನು ರೆಡಿ ಮಾಡ್ಕೊಂಡಿದ್ದೀವಿ ರೈಟ್ ಸೈಡ್ ಹಚ್ಚಲಿಕ್ಕೆ. ಅದಕ್ಕೆ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡ್ಕೋಬೇಕು ಮೊದಲಿಗೆ.
ಸ್ನೇಹಿತರೆ ನೋಡಿ, ನಿಮಗೆ ಒಂದೊಂದು ಪಾರ್ಟ್ದು ಒಂದೊಂದು ವಿಡಿಯೋ ಸಿಗುತ್ತೆ. ನೀವು ಇಂಗ್ಲೀಷಲ್ಲಿ, ಹಿಂದಿಯಲ್ಲೂ ಸಿಗುತ್ತೆ, ಎಲ್ಲ ಸಿಗುತ್ತೆ. ಬಟ್ ನಿಮಗೆ ಏನು ಡೌಟ್ ಇದೆ ಆ ಟಾಪಿಕ್ ಬಗ್ಗೆ ನಿಮಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಅದೇ ಟಾಪಿಕ್ ವಿಡಿಯೋ ಬರುತ್ತೆ. ನಿಮಗೆ ಏನಂದರೆ ಜೂಮ್ ಗೀಮ್ ಎಲ್ಲ ಒಂದೊಂದು ಪಾರ್ಟ್ದು ನಾವು ಒಂದೊಂದು ವಿಡಿಯೋ ಮಾಡಿದ್ರೆ, ನಾನು ತುಂಬ ವಿಡಿಯೋಸ್ ಇದೆ ಸ್ನೇಹಿತರೆ. ನೋಡಿ, ಇದು ಜಿಪ್ ಯಾವ ರೀತಿ ಹಚ್ಚಬೇಕು, ಇವಕ್ಕೆಲ್ಲ ನಿಮ್ಗೆ ವಿಡಿಯೋ ಸಿಗುತ್ತೆ. ದಯವಿಟ್ಟು ನೋಡಿ ಕಲೀರಿ. ಅದರಲ್ಲಿ ಕೂಡ ಏನಕ್ಕಂದ್ರೆ ಇದರಲ್ಲಿ ನಾವು ಡೀಟೇಲ್ ಆಗಿ ಒಂದೇ ವಿಡಿಯೋದಲ್ಲಿ ಎಲ್ಲ ಹೇಳಕ್ಕೆ ಹೋದರೆ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ತುಂಬ ಲೆಂತ್ ಆಗುತ್ತೆ. ನೋಡಿ, ಇವಾಗ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದು ರೈಟ್ ಸೈಡಿಂದು. ಇವಾಗ ನೋಡಿ, ಒಂದು ಸೈಡು ಜಿಪ್ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ಹಾಗೆ ಇದನ್ನು ನೋಡಿ, ಅದ್ರ ಕೆಳಗಡೆ ಇದ್ರ ಮೇಲಕ್ಕಿಟ್ಟು ನಾವು ನೀಟಾಗಿ ಮಾರ್ಕ್ ಮಾಡ್ಕೋಬೇಕು ಮೊದಲಿಗೆ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡಾಗ ನಮಗೆ ಕರೆಕ್ಟಾಗಿ ಬರೋಕೆ ಸ್ನೇಹಿತರೆ, ಮೇಲ್ಗಡೆ ಕೂಡ ಡಿಫರೆನ್ಸ್ ಇರಬಾರ್ದು. ನೋಡಿ, ಈ ಥರ ಇಟ್ಕೊಂಡು ಇವಾಗ ಸ್ಟಿಚ್ ಬಿಟ್ಕೊಳ್ಳೋಣ ಕೆಳಗಡೆಗೆ, ಅದನ್ನ ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ಸೀಟನ್ನು ಜಾಯಿಂಟ್ ಮಾಡ್ಕೋಬೇಕು ಇವಾಗ. ಇದು ಫ್ರಂಟ್ ಸೀಟು. ಇದನ್ನ ಎರಡು ಮೆಥಡಲ್ಲೂ ಹೊಲಿಬೋದು ಸ್ನೇಹಿತರೆ. ನೋಡಿ, ನಾವು ಎರಡನ್ನೂ ಸೇರಿಸ್ಕೊಂಡು ಹೊಲಿಬೋದು, ಕೆಳಗಡೆ ಕಾಲು ಸೇರಿಸ್ಕೊಂಡು ಬೇಕಾದ್ರೆ ಆಮೇಲೆ ಅನಂತರನೂ ಕೂಡ ಹಚ್ಬೋದು. ಬಟ್ ಈ ಥರನೂ ಹಚ್ಬೋದು. ಇದು ಈಸಿ ಮೆಥಡ್ ನಿಮಗೆ. ನೋಡಿ, ಈ ಥರ ನಾವು ಫೋಲ್ಡ್ ಮಾಡ್ಕೊಂಡಾಗ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಿ, ಇದು ಲೆಫ್ಟ್ ಸೈಡಿಂದು ಇಟ್ಟಾಗ ನೋಡಿ, ಈ ಥರ ನಮಗೆ ಕೆಳಗಡೆ ಜಿಪ್ಪನ್ನು ಸಿಗುತ್ತಲ್ಲ, ಅದನ್ನು ಈ ಥರ ಹಿಡ್ಕೊಂಡು ಅದು ಹೆಂಗೆ ನಾವು ಇಟ್ಟಿದ್ದೀವೋ ಹಾಗೆ ಕೂಡ ನಾವು ಸ್ಟಿಚ್ ಬಿಟ್ಕೋಬೇಕು. ನೋಡಿ, ಈ ಥರ. ನೋಡಿ, ಇದಕ್ಕೆ ಎರಡು ಸ್ಟಿಚ್ ಬಿಡ್ಬೇಕು ಸ್ನೇಹಿತರೆ ಇದಕ್ಕೆ. ನೋಡಿ, ಇವಾಗ ನಮಗೆ ರೆಡಿ ಆಯಿತು. ಇದಕ್ಕೆ ಮೇಲ್ಗಡೆಗೆ ಒಂದು ಸ್ಟಿಚ್ ಬಿಟ್ಕೊಳ್ಳೋಣ. ನಮಗೆ ಈಗ ಜಿಪ್ ಅಟ್ಯಾಚ್ ಮಾಡೋದು ರೆಡಿ ಆಯಿತು ಆಲ್ಮೋಸ್ಟ್ ಆಲು. ನೋಡಿ, ಈ ಥರ ಓಪನ್ ಮಾಡ್ಕೊಂಡು ಜಿಪ್ಪನ್ನು ಮೇಲ್ಗಡೆಗೆ ನೀವು ಒಂದು ಮಾರ್ಕ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಈಗ ಏನು ಸ್ಟಿಚ್ ಬಿಡ್ತೀವಲ್ಲ ನಾವು ಇದನ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ಇದರಲ್ಲಿ ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಂಡು ನಂತರ ಸ್ಟಿಚ್ ಬಿಡಿ. ಯಾಕಂದರೆ ಹೊಸಬರಿಗೆ ಅದು ತುಂಬ ನೀಟಾಗಿ ಬರಲ್ಲ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವಾಗ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಡಿದ್ವಿ ಸ್ನೇಹಿತರೆ. ಇದಕ್ಕೆ ನಾವು ಕ್ರಾಸ್ ಇವಾಗ ಬೆಲ್ಟನ್ನು ಅಟ್ಯಾಚ್ ಮಾಡೋಣ ನೋಡಿ.